ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. Uttara karnatakada adugegalu channel ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹುರಿದಕ್ಕಿ ಅನ್ನ ಮಾಡೋದು ಹೆಂಗಂತ ಹೇಳ್ತೀನಿ. ಲಂಚ್ ಬಾಕ್ಸ್ಗೆ ತುಂಬ ಭಾಳ ಈಸಿಯಾಗಿ ಜಲ್ದಿನ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಒಂದು ಏಲಕ್ಕಿ, 1 ಇಂಚಿನಷ್ಟು ಚಕ್ಕಿ, ಅರ್ಧ ಚಮಚದಷ್ಟು ಮೆಣಸು, 1 ಚಮಚದಷ್ಟು ಕೊತ್ತಂಬರಿ ಕಾಳು, 1 ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಕಪ್ನಷ್ಟು ಒಣ ಕೊಬ್ಬರಿ, ಇವಿಷ್ಟನ್ನು ನಾನು ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡೀನಿ. ಹಂಗೆ ಒಂದು ಪಾನ್ಗೆ 1 ಕಪ್ನಷ್ಟು ಅಕ್ಕಿ, 3/4 ಕಪ್ನಷ್ಟು ಹೆಸರು ಬ್ಯಾಳೆ, ಇವನ್ನೆರಡೂ ಸೇರಿಸಿ ಹುರ್ಕೊಳ್ತೀನಿ. ಈ ಮಸಾಲೆ ಪುಡಿ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಹಂಗೆ ಹಸಿಯಾಗಿನ ನೀವು ಪುಡಿ ಮಾಡ್ಕೊಳ್ರಿ, ಹುರಿಯೋ ಅವಶ್ಯ ಏನಿಲ್ಲ. ಈ ಒಂದು ಹುರಿದಕ್ಕಿಗೆ ಅನ್ನ ಮತ್ತು ಹೆಸರು ಬ್ಯಾಳೆ ಸಮ ಪ್ರಮಾಣದೊಳಗೂ ಹಾಕ್ಕೋಬೋದು, ಅಥವಾ 3/4 ಕಪ್ನಷ್ಟು ಬ್ಯಾಳೆ 1 ಕಪ್ನಷ್ಟು ಅಕ್ಕಿನೂ ಹಾಕ್ಕೋಬೋದು. ಇವೆರಡೂ ಕೆಂಪು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಅಂದ್ರೆ ಹೆಸರು ಬ್ಯಾಳೆ ಸ್ವಲ್ಪ ಕಂದು ಬಣ್ಣ ಬರ್ತೈತಿ ಮತ್ತು ಅಕ್ಕಿ ಸ್ವಲ್ಪ ಅರಳು ಥರ ಅದು ಉಬ್ಬಿದಂಗಾಗಿ ಒಂದೊಂದು ಕಾಳನ್ನು ಅರಳು ಥರ ಉಬ್ಬಿ ಅಕ್ಕಿ ಚಂದಾಗ ಫ್ರೈ ಆಕತಿ, ಅಲ್ಲಿವರೆಗೂ ಹುರಿಬೇಕು. ಅಕ್ಕಿ ಮತ್ತು ಹೆಸರು ಬೇಳೆನ ಸರಿಯಾಗಿ ಹುರಿಯೋದ್ರಿಂದ ಅನ್ನ ರುಚಿ ಅನ್ನಿಸ್ತತಿ. ಇಲ್ಲಿ ಒಂದು ಕುಕ್ಕರ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಒಂದು ಅರ್ಧ ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಸಾಸ್ವಿನ ಹಾಕ್ಕೊಳ್ತೀನಿ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿತಿರಬೇಕು. ಆವಾಗ ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ಹೆಚ್ಚಿರೋದು ಹಾಕ್ಕೊಳ್ರಿ. ಮತ್ತು ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೇಕಾಗ್ತೈತಿ. ಹೆಚ್ಚಾದರೂ ಹಾಕ್ಕೊಳ್ರಿ ಅಥವಾ ಪೇಸ್ಟ್ ಆದರೂ ಹಾಕ್ಕೊಳ್ರಿ. ನಾನಿಲ್ಲಿ ಸ್ವಲ್ಪ ಉದ್ದುದ್ದಗೆ ಹೆಚ್ಚು ಹಾಕೀನಿ. ಹಂಗೆ ಹಾಕೋದ್ರಿಂದ ಈಗ ಮಕ್ಕಳಿಗೆ ತಿನ್ನೋರಿಗೆ ಖಾರ ಅನ್ನಿಸ್ತಿರ್ತೈತಿ, ಅವಾಗ ಅವರು ಸೈಡ್ಗೆ ಆದರೂ ಎತ್ತಿಡ್ಬೋದು. ಮತ್ತು ಮೆಣಸು ಹಾಕಿರ್ತೀವಲ್ಲ, ಕರಿ ಮೆಣಸು, ಹೀಗಾಗಿ ಜಾಸ್ತಿ ಖಾರ ಏನು ಹಾಕೋ ಅವಶ್ಯ ಇಲ್ಲ. ಆಮೇಲೆ ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ಸಣ್ಣ ಉರಿ ಒಳಗೆ ಸ್ವಲ್ಪ ಹುರಿಬೇಕಾಗ್ತೈತಿ. ಅಂದ್ರೆ ಮಸಾಲೆ ನಾವು ಮೊದಲೇ ಹುರಿದಿರೋದಲ್ಲ, ಈ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರೋದು ಒಂದು ಸ್ವಲ್ಪ ಒಗ್ಗರಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಅಂದ್ರೆ ವಾಸನೆ, ಹಸಿ ವಾಸನೆ ಎಲ್ಲ ಹೋಗಿ ಅದು ಒಂದು ಘಮ ಚಲೋ ಅನ್ನಿಸ್ತೈತಿ. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ. ಉರಿ ಸಣ್ಣಗೆ ಇಟ್ಕೊಂಡು ಈ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು 3ರಿಂದ 3.5 ಕಪ್ನಷ್ಟು ನೀರು ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನೂ ಸೇರಿಸ್ಕೊಳ್ರಿ. ಈ ಕಲರ್ ಸಲುವಾಗಿ ಅರಿಶಿನ ಪುಡಿ ಸೇರಿಸ್ತೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಹಂಗೆ ಮಿಕ್ಸಿ ಜಾರಿಗೆ ನಾನಿಲ್ಲಿ ಅದು ಕೆಲ ಮಸಾಲೆ ಹತ್ತಿರ್ತದಲ್ಲ, ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿದ್ದೆ. ಮತ್ತು ಮೇಲೆ ಒಂದು ಅಳತಿಗೆ ನಾವು 1 ಕಪ್ ಅಕ್ಕಿ ಅಳತಿಗೆ 3 ಕಪ್ನಷ್ಟು ನೀರು ಹಾಕ್ಕೊಳ್ಬೇಕಾಗ್ತೈತಿ. ನೀವು ಸ್ವಲ್ಪ ಜಾಸ್ತಿ ಬೇಕಿದ್ರೂ ಹಾಕ್ಕೊಳ್ರಿ, ಸ್ವಲ್ಪ ಮೆತ್ತಗೆ ಬೇಕಿದ್ರೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದು ಅರ್ಧದಷ್ಟು ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ತೀನಿ.
ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕೋದ್ರಿಂದ ಟೇಸ್ಟ್ ಚಲೋ ಅನಿಸುತ್ತೆ. ಈಗ ನೀರು ಕುದಿಕತ್ತಿರ್ತೈತಿ, ಅವಾಗ ನಾವು ಈ ಹುರಿದ ಅಕ್ಕಿ ಮತ್ತು ಬ್ಯಾಳಿನ ಹುರಿದಿರೋದನ್ನ ಸ್ವಚ್ಛಗೆ ತೊಳಿಬೇಕು. ಯಾಕಂದ್ರೆ ನಾವು ಮೊದಲು ಅಕ್ಕಿ ತೊಳೆದಿದ್ದಿಲ್ಲ. ಹುರಿದಾದ್ಮೇಲೆ ಅಕ್ಕಿನ ಒಂದೆರಡು ಸಲ ತೊಳೆದು, ಅಕ್ಕಿ ಬ್ಯಾಳಿನ ಒಂದೆರಡು ಸಲ ತೊಳೆದು ಆಮೇಲೆ ಈ ಕುದೀತಿರೋ ನೀರಿಗೆ ಹಾಕ್ರಿ. ಎಷ್ಟು ಸಿಂಪಲ್ ಐತಿ, ಭಾಳ ಸಿಂಪಲ್. ಒಣ ಕೊಬ್ಬರಿ ಹಾಕಿರೋದ್ರಿಂದ ರುಚಿ ಇನ್ನೂ ಜಾಸ್ತಿನಾಗಿರ್ತೈತಿ ಮತ್ತು ಮಸಾಲೆನೂ ಹಾಕಿರ್ತೀವಲ್ಲ, ಭಾಳ ರುಚಿ ಅನಿಸ್ತೈತಿ. ಈ ಒಂದು ಅನ್ನ ಮಾಡೋದಕ್ಕೆ ಯಾವುದೇ ತರಕಾರಿ ಬೇಡ, ಏನೆಲ್ಲ ಭಾಳ ಈಸಿಯಾಗಿ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿರಿ, ನೀವು ಕೂಡ ಭಾಳ ಇಷ್ಟಪಟ್ಕೊಂಡು ತಿಂತೀರಿ. ಈಗ 2 ಸಿಟಿ ಕೂಗ್ಸಿದ ಮೇಲೆ ಮೇಲೆ ಒಂದು ಸ್ವಲ್ಪ ಲಿಡ್ನ ತೆಗೆದು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸರ್ವ್ ಮಾಡ್ಕೊಳ್ತೀನಿ. ಇದ್ರ ಜೊತೆ ಚಟ್ನಿ ಪುಡಿ, ಉಪ್ಪಿನಕಾಯಿ ಬೇಕಿದ್ರೆ ಸ್ವಲ್ಪ ಒಂದು ಸ್ವಲ್ಪ ಮೇಲೆ ಬಿಸಿ ಬಿಸಿ ಇದ್ದಾಗ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ರುಚಿ ಅಂತ ಅನಿಸ್ತೈತಿ. ಮೆಣಸು ಮತ್ತು ಚಕ್ಕಿ ಹಾಕಿರೋದ್ರಿಂದ ಅದ್ರದ್ದೊಂದು ಘಮ ಮತ್ತು ಖಾರ ಖಾರವಾದಂತಹ ಟೇಸ್ಟ್ ಅನ್ನಿಸ್ತೈತಲ್ಲ, ಭಾಳ ರುಚಿ ಕೊಡ್ತೈತಿ ನಾಲ್ಗೆಗೆ. ಟ್ರೈ ಮಾಡಿರಿ. ಲಂಚ್ ಬಾಕ್ಸ್ಗೂ ಈಸಿಯಾಗಿ ಜಲ್ದಿನ ಮಾಡ್ಕೋಬೋದು. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.